ಸ್ನೇಹಿತರೆ ನಮಸ್ಕಾರ. ಈಗ ಶನಿವಾರ ರಾತ್ರಿ ಹನ್ನೊಂದುವರೆ ಗಂಟೆ. ಹಾಸನಾಂಬ ದೇವಿ ದರ್ಶನದ ಬಗ್ಗೆ ತಮಗೆ ಒಂದು ಅಪ್ಡೇಟ್ ಕೊಡೋದಕ್ಕೋಸ್ಕರ ಈ ಮಾಹಿತಿಯನ್ನ ತಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೆ.
ಜಿಗ್ಜ್ಯಾಗ್ ಮಾದರಿಯಲ್ಲಿ ಸುಮಾರು ಐದೂವರೆ ಕಿಲೋಮೀಟರ್ನಷ್ಟು ಬ್ಯಾರಿಕೇಡಿಂಗ್ ಹಾಗೂ ಪೆಂಡಾಲ್ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಎಲ್ಲ ನಿರೀಕ್ಷೆಗೂ ಮೀರಿ ರೆಕಾರ್ಡ್ ದಾಖಲೆ ಸಂಖ್ಯೆಯಲ್ಲಿ ಸಾರ್ವಜನಿಕರು ದರ್ಶನಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ಪೆಂಡಾಲಿನ ಹೊರಗಡೆ ಕಿಲೋಮೀಟರ್ ಗಟ್ಟಲೆ ಜನ ಸಾಲಿನಲ್ಲಿ ನಿಂತಿದ್ದಾರೆ. ಸಂತೋಷದ ವಿಷಯ ಅಂದ್ರೆ ಸಾಲು ಮೂವ್ ಆಗ್ತಾ ಇದೆ. ಜನನು ಬಹಳ ತಾಳ್ಮೆಯಿಂದ ದರ್ಶನಕ್ಕೆ ಭಾಗವಹಿಸ್ತಾ ಇದ್ದಾರೆ. ಯಾವುದೇ ಅಡೆತಡೆ ಇಲ್ಲದೆ ದರ್ಶನ ಮುಂದುವರೆದಿದೆ. ಹಾಗೂ ಅದೃಷ್ಟ ಮಳೆಯೂ ಸಹ ಇಲ್ಲದೆ ಇರೋದ್ರಿಂದ ಸರಾಗವಾಗಿ ಎಲ್ಲವೂ ಸಹ ನಡೆದಿದೆ. ಆದರೂ ಇದು ದರ್ಶನ ಮುಗಿಯುವ ವೇಳೆಗೆ ಸಾಕಷ್ಟು ಸಮಯ ಆಗಲಿದೆ. ಅದರವರೆಗೆ ತಾಳ್ಮೆಯಿಂದ ಸಹಕರಿಸಬೇಕು. ಆವಾಗ ಎಲ್ಲರಿಗೂ ಕೂಡ ದರ್ಶನ ಆಗುತ್ತೆ.
ಮತ್ತೊಮ್ಮೆ ವಿನಂತಿ, ಸಾಲು ಮೂವ್ ಆಗ್ತಾ ಇದೆ. ಹೆಚ್ಚಿನ ಜನ ಇದ್ರೂ ಕೂಡ ಅವರಿಗೆ ಎಲ್ಲರಿಗೂ ಕೂಡ ದರ್ಶನ ಆಗುತ್ತೆ, ಏನೂ ತೊಂದರೆ ಇಲ್ಲ. ನಿರೀಕ್ಷೆಗಿಂತ ಮೀರಿ ಹೆಚ್ಚಿನ ಜನ ಬಂದಿದ್ರೂ ಕೂಡ ಎಲ್ಲರಿಗೂ ದರ್ಶನ ಆಗುತ್ತೆ. ತಾಳ್ಮೆಯಿಂದ ದಯವಿಟ್ಟು ಸಹಕರಿಸಬೇಕು ಅಂತ ಮನವಿ.